ಡಾಕ್ಟರ್ BR ಅಂಬೇಡ್ಕರ್ಗೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ BR ಅಂಬೇಡ್ಕರ್ಗೆ, ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ವಿಶ್ವ ಮಾನವ ಅಂಬೇಡ್ಕರ್, ವಿಶ್ವ ಚೇತನ ಅಂಬೇಡ್ಕರ್, ಮಹಿಳಾವಾದಿ ಅಂಬೇಡ್ಕರ್, ಕಾನೂನು ಪಂಡಿತ ಅಂಬೇಡ್ಕರ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಭೀಮ್, ಜೈ ಭೀಮ್.
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಲಕ್ಷ್ಮೀನಾರಾಯಣ ಕೇಳಿ,
ಹಾಕ್ರಿ ಅವನಿಗೆ ಬೇಡಿ,
ಲಕ್ಷ್ಮೀನಾರಾಯಣ ಕೇಳಿ,
ಹಾಕ್ರಿ ಅವನಿಗೆ ಬೇಡಿ,
ಲಕ್ಷ್ಮೀನಾರಾಯಣ ಕೇಳಿ,
ಹಾಕ್ರಿ ಅವನಿಗೆ ಬೇಡಿ.
ಅವ್ರಿಗೆ ಕುಮ್ಮಕ್ಕು ಕೊಡ್ತಿರುವವ್ರಿಗೆ ಯಾಕ್ರಿ ಧಿಕ್ಕಾರ?
ಧಿಕ್ಕಾರ, ಧಿಕ್ಕಾರ.
ಕಲ್ಬಾಳು ಗ್ರಾಮ ಪಂಚಾಯತಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಕಲ್ಲುಬಾಳು ಗ್ರಾಮ ಪಂಚಾಯತ್ ಮನುವಾದಿಗಳಿಗೆ ಹೇಳಿ ಕಲ್ಲುಬಾಳು ಗ್ರಾಮ ಪಂಚಾಯತ್ ಮನುವಾದಿಗಳಿಗೆ ಹೇಳಿ ಧಿಕ್ಕಾರ, 420 PDO Lakshmi ನಾರಾಯಣಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
420 ಲಕ್ಷ್ಮೀ ನಾರಾಯಣಗೆ ಹೇಳಿ ಧಿಕ್ಕಾರ, ಏತಕ್ಕಾಗಿ ಹೋರಾಟ?
ಧಿಕ್ಕಾರ, ಧಿಕ್ಕಾರ. ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ,
ಅನ್ಯಾಯ.
ಲಕ್ಷ್ಮೀನಾರಾಯಣ ಸತ್ತೋದ. ಅಯ್ಯಯ್ಯೋ, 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 ಅಯ್ಯಯ್ಯೋ.
ಲಕ್ಷ್ಮೀನಾರಾಯಣ ಸತ್ತೋದ, ಲಕ್ಷ್ಮೀನಾರಾಯಣ ಸತ್ತೋದ, ಲಕ್ಷ್ಮೀನಾರಾಯಣ ಸತ್ತೋದ, ಲಕ್ಷ್ಮೀನಾರಾಯಣ ಸತ್ತೋದ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ?
ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಎಲ್ಲಿ ತನಕ ಹೋರಾಟ?
ವಜಾಗೊಳಿಸ್ಬೇಕು, ವಜಾಗೊಳಿಸ್ಬೇಕು,
ಲಕ್ಷ್ಮೀನಾರಾಯಣ
ವಜಾಗೊಳಿಸ್ಬೇಕು,
ವಜಾಗೊಳಿಸ್ಬೇಕು, ವಜಾಗೊಳಿಸ್ಬೇಕು,
ಲಕ್ಷ್ಮೀನಾರಾಯಣ ವಜಾಗೊಳಿಸ್ಬೇಕು,
ವಜಾಗೊಳಿಸ್ಬೇಕು, ವಜಾಗೊಳಿಸ್ಬೇಕು.
ಲಕ್ಷ್ಮೀನಾರಾಯಣ ವಜಾಗೊಳಿಸ್ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಈ ದಿನ ವಿಚಾರ ಏನಂತಂದರೆ, ಕಲ್ಬಾಳ್ ಗ್ರಾಮ ಪಂಚಾಯಿತಿ ಸದಸ್ಯನಾದ ಮಂಜುನಾಥ್ ಆರ್ ನನ್ನ ಒಂದು ಮನವಿಯನ್ನು ನಾನು ಡಾಕ್ಟರ್ BR Ambedkar ಯುವಕರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮತ್ತು ರಾಜ್ಯ ಮಹಿಳಾ ಘಟಕರಿಗೆ ಕೊಟ್ಟಿದ್ದೀನಿ. ಏನಂತಂದರೆ, ನನಗೆ ಪಂಚಾಯತಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸಿರ್ತಾರೆ.
ಯಾವ ಪಂಚಾಯತಿ ಸರ್?
ಅದನ್ನು ಸರ್, ಕಲ್ಬಾಳ ಗ್ರಾಮ ಪಂಚಾಯತಿ, ಆನೇಕಲ್ ತಾಲೂಕಿಗೆ ಬರುತ್ತೆ. ಸೊ ಅದರಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ನಡಿಬೇಕಾದಾಗ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳಾದಾಗ ಒಂದಷ್ಟು ಜನ ಸೇರಿ ಏನೋ PDO ಕಡೆಯಿಂದ ಕೆಲವು ಸದಸ್ಯರುಗಳೆಲ್ಲನೂ ಸೇರಿ ಒತ್ತಡ ಮಾಡಿ ಅವ್ರಿಗೆ ನನ್ನನ್ನು ಸಭೆಯಿಂದ ಎಲ್ಲ ಸಭೆ ಮತ್ತು ಸಮಿತಿಗಳಿಂದ ಶಾಶ್ವತವಾಗಿ ಬಹಿಷ್ಕಾರ ಮಾಡಬೇಕು ಅಂತ ಒಂದು ಶಬ್ದನ ಉಪಯೋಗಿಸಿರ್ತಾರೆ.
ಮತ್ತು ವಾಯ್ಸ್ ಬರ್ತಾಯಿಲ್ಲ ಕಣ,
ಅದನ್ನು ನಾನು ಮೊನ್ನೆ DCRE ಏನೋ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡಿರ್ತೀನಿ ಮತ್ತು ಜಿಗಣಿ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿರ್ತೀನಿ.
wire ಬಿಡಲ್ಲ ಕೆಳಗಡೆ. ಹಾಂ.
ಆಗಿದ್ದಂಥ ವಿಕಾಸ್ ಅವರು ಏನೂ ಕ್ರಮ ತಗೊಂಡಿರಲ್ಲ. ಆಮೇಲೆ SP ಆಫೀಸ್ಗೂ ಕೊಟ್ಟಿರ್ತೀನಿ. ಆಮೇಲೆ ಇದಕ್ಕೆ DCREದವರು ಎನ್ಕ್ವೈರಿ ಮಾಡಿ ಒಂದು 4-5 ಸರಿ ಕರೆದಿದ್ದಾರೆ. ಎಲ್ರೂ ತಪ್ಪಾಗಿದೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ನನಗೆ ಅದಲ್ಲ, ಬಹಿಷ್ಕಾರ ಅನ್ನೋ ಶಬ್ದನ 2024-25ನೇ ಸಾಲಿನಲ್ಲಿ ಇಂಥ ಏನು ಸಮಾಜ ಇಷ್ಟೊಂದು ಸ್ಪೀಡಾಗಿ ಮುಂದುವರೆದಿರುವಾಗೂ ಆ ಥರ ಶಬ್ದಗಳನ್ನ ಪಂಚಾಯತಿ ರೆಜುಲೇಷನ್ ಬುಕ್ಗಳನ್ನೆಲ್ಲ ಉಪಯೋಗಿಸೋದು ನನಗೆ ಯಾಕೋ ಭಾಳ ನೋವುಂಟು ಮಾಡ್ತು. ಅದಕ್ಕಾಗಿ ನಾನು ನಮ್ಮ ಈಗಿನ ಆನೇಕಲ್ ನಮ್ಮ ಡಾಕ್ಟರ್ BR Ambedkar ಯುವಕರ ಸಂಘದ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು, ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡಿ ನಾವು ಒಂದು ನಮ್ಮ ನೋವನ್ನು ಅವ್ರಿಗೆ ತೋಡ್ಕೊಂಡಾಗ ಅವರು ಬನ್ನಿ ನಿಮ್ಮ ಜೊತೆ ನಾವಿದ್ದೀವಿ, ಈ ಕಾಲದಲ್ಲೂ ನೀವು ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸ್ಬಾರ್ದು, ಬೇಕಾದರೆ ಅವರು ನಿಮ್ಮ ನಡವಳಿಕೆ ಸರಿಯಿಲ್ಲ ಅಂದಾಗ ನಿಮ್ಮ ವಿರುದ್ಧವಾಗಿ ಒಂದು ಆಫೀಸ್ಗೆ, ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಒಂದು ಲೆಟರ್ ಬರಿಬೋದಾಗಿತ್ತು. ಬಹಿಷ್ಕಾರ ಅನ್ನೋ ಶಬ್ದನ ಉಪಯೋಗಿಸಿರೋದು ಭಾಳ ತಪ್ಪಾಗಿದೆ. ಅದ್ರ ಬಗ್ಗೆ ನಿಮಗೆ ನಾವಿದ್ದೀವಿ, ನಿಮ್ಮ ಜೊತೆ ನ್ಯಾಯ ದೊರಕಿಸ್ತೀವಿ. ಮತ್ತು ಇದು ಈ ರಾಜ್ಯದಲ್ಲಿ ಎಲ್ಲೂ ರಿಪೀಟ್ ಆಗದಿದ್ದಂಗೆ ನಾವು ನೋಡ್ಕೊತೀವಿ. ನಾನು ಅದರಲ್ಲೂ ನಾನು ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತಿರೋದ್ರಿಂದ ನನಗೆ ಬಹಿಷ್ಕಾರ ಅಂತ ಹೇಳ್ತಾರೆ. ಮತ್ತು ನನ್ನ ಏನು ನಾನು ಎಲ್ಲಿ ವಾರ್ಡಲ್ಲಿ ಗೆದ್ದಿದ್ದೀನೋ ಅಲ್ಲಿಗೆ ನನಗೆ ನನ್ನ ಏನು ಕಾಲೋನಿಗಳಿದೆ ಅವುಗಳಿಗೆ ಅನುದಾನನೇ ಕೊಟ್ಟಿಲ್ಲ. ಈಗೇನು 25% ಮೀಸಲಾತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಯಾವುದಕ್ಕೂ ಅನುದಾನ ಕೊಟ್ಟಿಲ್ಲ. ಬೇಕಾದರೆ ಈಗಲೂ ರೆಜುಲೇಷನ್ ಕಾಪಿ ಇದೆ, ಅದನ್ನು ಕೊಡ್ತೀನಿ. ಅದರಲ್ಲಿ ನೋಡಿ, ಯಾವುದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮನೆಗಳಿಲ್ದಿರೋ ಕಡೆ ಎಲ್ಲ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ನಮಗೆ ತಲುಪಲಿಲ್ಲ. ಅದೊಂದು ನನಗೆ ಭಾಳ ಬೇಜಾರಾಗಿದೆ. ಮತ್ತು ಆ ಬಹಿಷ್ಕಾರ ಅನ್ನೋ ವರ್ಡ್ನ ರೆಜುಲೇಷನ್ ಬುಕ್ಕಲ್ಲಿ ಹಾಕಿದ್ದಾರೆ. ಕೂಡಲೇ ಆ ರೆಜುಲೇಷನ್ ಮಾಡಿರೋಂಥ ಅಧಿಕಾರಿನ ಮತ್ತು ಅದರ ರೆಜುಲೇಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದಂಥ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮತ್ತು ಅದಕ್ಕೆ ಆ ರೆಜುಲೇಷನ್ಗೆ ಯಾರ್ಯಾರು ಸಹಿ ಮಾಡಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು. ಮತ್ತು ಇವರು PDO ಮೇಲೆ ಶಿಸ್ತು ಕ್ರಮ, ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸ್ಕೊಬೇಕಂತ ಹೇಳಿ ನಾನು ಈ ಮೂಲಕ ತನ್ನ
ಅಲ್ಲ ಸರ್, ಕಾಪಿಯಲ್ಲಿ ಮಹಿಳೆಯರ ಮೇಲೆ ಏನು ಏನು ಅವಾಚ್ಯ ಶಬ್ದ ನಿಲ್ಸಿದ್ರ, ಪ್ಲಸ್ ಇನ್ನೂ ಏನು ಸಾಕಷ್ಟು ನಿಮ್ಮ ಮೇಲೆ ಕೂಡ FIR ಆಗಿದೆ ಸರ್ ಈ ಸಂಬಂಧಪಟ್ಟಾಗೆ.
ನಿಮ್ಮ ಮೇಲೆ FIR ಆಗಿದೆ ಅಂತ.
ಈಗ ಇದೇನಾಗಿದೆ, ಮಹಿಳೆಯರಿಗೆ ನನಗೆ ನನ್ನ ಸದಸ್ಯನಾಗಿದ್ದು ಕೆಲವು ನನಗೆ ಸದಸ್ಯರು, ಮಹಿಳಾ ಸದಸ್ಯರು ಸರಿಯಾದ ಹೆಸರೇ ಗೊತ್ತಿಲ್ಲ. ನಾನು ಅವ್ರನ್ನೇನಾದ್ರೂ ನೀವು ಬೇಕಾದ್ರೆ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇಳ್ಕೊಳ್ಳಿ ಹೋಗಿ.
ವಾಯ್ಸ್ ಆಯ್ತು.
ನಾನು ಅವ್ರನ್ನ ಯಾರನ್ನೂ ಅಕ್ಕ ಅನ್ನೋ ಒಂದು ವರ್ಡ್ ಬಿಟ್ಟರೆ ಬೇರೆ ಅವ್ರ ಹೆಸರುಗಳೇ ಕರೆಯೋದಿಲ್ಲ ನಾನು. ನನ್ಗೆ ಯಾರು ಸರಿಯಾಗಿ ಗೊತ್ತಿಲ್ಲ, ನಾನು ಹೊಸ್ದಾಗಿ ಹೋಗಿದ್ದೀನಿ, ಅವರು ಎಲ್ಲ ಹೊಸ್ದಾಗಿ ಬಂದಿದ್ದಾರೆ. ಆಮೇಲೆ ಈ ಗಲಾಟೆ 23/2/2024ರಲ್ಲಿ ಆದಾಗ ಅದು 1-1.5 ತಿಂಗಳ ಸುಮ್ಮನೆ ಇರ್ತಾರೆ. ನಾನು ಆಮೇಲೆ ಹೋಗಿ ಯಾರೋ ಒತ್ತಡ ರಾಜಕಾರಣಿಗಳನ್ನ ಹಿಡಿದು ಸ್ಟೇಷನ್ಗೆ ಫೋನ್ ಮಾಡಿ ಸ್ಟೇಷನ್ ಕಡೆಯಿಂದ ಒಂದು FIR ಮಾಡಿದ್ದಾರೆ. ಸೊ ನಾನು ಅದನ್ನು ನಾನು ಕೋರ್ಟಲ್ಲಿ ಹೋಗಿ
ಸರ್, PDO ಅಂತೀರಲ್ಲ, ಅವ್ರ ಹೆಸರೇನು?
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್.
ನೇರವಾಗಿ ಹೇಳಿ. ನೀವು ಯಾಕಂದ್ರೆ ಆ ಮಾಜಿನ ಹಾಲಿನ ಯಾರು ಕೊಟ್ಟಿರ್ತಾರೆ?
ಲಕ್ಷ್ಮೀನಾರಾಯಣ್. ಇಲ್ಲ ಇಲ್ಲ, ಈಗಲೇ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಅವರು.
ಹಾಗೆ ಅಂತೇಳಿ ಅವ್ರ ಹೆಸರು.
ಓಕೆ ಸರ್, ಅದೇ ಹೇಳಿ ಸರ್, FIR ಬಗ್ಗೆ ಹೇಳಿ ಸರ್.
ಲಕ್ಷ್ಮೀನಾರಾಯಣ್ ಆ FIR ಮಾಡಿದ್ದಾರೆ. ಅದರಲ್ಲಿ ಹಿಂಗೆ ಪಂಚಾಯತಿನಲ್ಲಿ ನಮ್ಮನ್ನು ಎದುರಿಸಿದ್ರು, ನಮ್ಮನ್ನು ಪಂಚಾಯತಿನಲ್ಲಿ ನಮ್ಮ ಕೆಲಸಗಳಿಗೆಲ್ಲ ಅಡ್ಡಿ ಬರ್ತಾರೆ, ಎದುರಿಸಿದ್ರು ಅಂತ ವಿಚಾರ ಇಷ್ಟೇ. ಅಲ್ಲಿ ನಡೆಯುವಂಥ ಭ್ರಷ್ಟಾಚಾರದ ಬಗ್ಗೆ ನಾನು ಏನದು ಹಣಕಾಸು ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಹತ್ರ ಫಸ್ಟ್ ಬಿಲ್ಗಳು ಬರ್ತವೆ ನಮಗೆ. ಆ ಸದಸ್ಯದಲ್ಲಿ ನಾನು ಎಲ್ಲ ಚೆಕ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ನನಗೆ ಡೌಟ್ ಬಂದಾಗ ನಾನು ಅವುಗಳನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿ ಬಿಲ್ ಪಾಸ್ ಆಗಕ್ಕೆ ನಾನು ಕೊಡೋದಿಲ್ಲ ಅವಾಗ.
ಅದು ಅಮುಕ್ಬೇಡ ಕಣೋ, ಕೆಳಗಡೆ ಕೆಳಗಡೆ ಅಮುಕ್ಬೇಡ ಅದು ಲೋಗೋ.
ಯಾಕಂದರೆ ಒಂದು 4ರಿಂದ 5 ಚೇಂಬರು ಕ್ಲೀನ್ ಮಾಡೋದಕ್ಕೆ ಜೆಟ್ ಮೋಟ್ರ್ಗಳು ಬರ್ತವೆ, ಆ ಲಾರಿಗಳು, ಅವುಗಳಿಗೆ ಕ್ಲೀನ್ ಮಾಡೋಕ್ಕೆ 2 ಲಕ್ಷ ರೂಪಾಯಿ ತಗೊಂತಾರೆ ಬಿಲ್ಲುಗಳು. ಏನೋ 5 ಚೇಂಬರ್ಗಳಿಗೆ ಜೆಟ್ಟಲ್ಲಿ ಇಟ್ಟು ಕ್ಲೀನ್ ಮಾಡೋಕ್ಕೆ. ಮತ್ತು ಕಾಲುವೆಗಳಿಗೆ ಪದೇ ಪದೇ ವರ್ಷದಲ್ಲಿ 6 ಸರಿ ಬರ್ತೈತೆ ಬಿಲ್ಲುಗಳು, ಏನೋ ಕ್ಲೀನ್ ಮಾಡಿದ್ದೀವಿ ಅಂತ 2-2 ಲಕ್ಷ ಬರ್ತೈತೆ. ಪ್ರತಿ ತಿಂಗಳು ಒಂದೊಂದು ಮೆಂಬರು ಇಲ್ಲ ಅಂದರೆ ಕೂಡ 20,000 ಫ್ರೀ ತಗೊಂಬೋದು, ಅಂದರೆ 20,000 ವಿತೌಟ್ ಬಿಲ್ಲು ದುಡ್ಡು ತಗೊಂಬೋದು. ಪ್ರತಿ ತಿಂಗಳು 20-20 ಸಾವಿರದ ಬಿಲ್ ತರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ಲು ಅಷ್ಟೇ, ಅವರು ಟೆಂಡರ್ ಕೊಟ್ಟು ಕರೆಯೋದಿಲ್ಲ, ಹೋಗಿ ಯಾವುದೋ ಒಂದು ಅಂಗಡಿನಲ್ಲಿ ಒಟ್ಟು ರಾಶಿ ತಗೊಂಬರ್ಬೇಕು, ತಗೊಂಬರ್ತಾರೆ. ಆಮೇಲೆ ಯಾರೇ ಹೋಗಿ ಕೇಳಿದ್ರೂ ಪಂಚಾಯತಿ ಸದಸ್ಯರಲ್ದಿರ ಅವರು ಯಾರೋ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವರು ಗಂಡಂದ್ರು ಕೇಳಿದ್ರೆ ಕೂಡ ಏನು ಬೇಕಾದ್ರೆ ಮೆಟೀರಿಯಲ್ ಕೊಟ್ಟು ಕಳಿಸ್ಬಿಡ್ತಾ ಇದ್ದಾರೆ. ಆಮೇಲೆ ಪದೇ ಇದು ಏನದು ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಗಳು ಅಷ್ಟೇ, ಅದನ್ನು ತಗೊಂತಾರೆ ಅವರು. ಅದನ್ನು ತಗೊಂಡು ಅದು ಎಲ್ಲೆಲ್ಲಿ ಹಾಕ್ತಾರೆ, ಏನು ಬಂದಿದೆ ಇದುವರೆಗೂ ಲೆಕ್ಕ ಇಲ್ಲ. ಸೊ ಹೀಗಾಗಿ ಇಂಥ ಹೌದೌದು, ಇದನ್ನು ನೇರವಾಗಿ ಹೇಳ್ತಾ ಇದ್ದೀನಿ.
ಅಂದ್ರೆ ನೀವು ಅಕ್ರಮಗಳು ಎಳಿತೀರ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಉದ್ದೇಶಪೂರ್ವಕ ಇದು ಮಾಡಿದಾರಂತನಾ?
ನಾನು ಅಕ್ರಮಗಳನ್ನ ಹಿಡಿತೀನಿ ಮತ್ತು ಕಾರ್ಮಿಕರ ತೆರಿಗೆ ಕಟ್ಟುವಂಥ ಹಣನ ದುರುಪಯೋಗ ಪಡಿಸ್ಕೊಳಕ್ಕೆ ಬಿಡೋದಿಲ್ಲ. ಆ ಕಾರಣದಿಂದ ಅವರು ನಾನು ಅಲ್ಲಿದ್ದರೆ ತೊಂದರೆ ಆಗ್ತೈತೆ ಅಂತ. ಈಗ ನಾನು ಅಲ್ಲಿ ಸರಿಯಾಗಿ ನನಗೆ ಆ ಥರ ಬೇಸರ ಮಾಡಿದಾಗ, ಬಹಿಷ್ಕಾರ ಅಂದಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಯಾರಾದರೂ ಅಧಿಕಾರಿಗಳಾಗಲಿ ಇಲ್ಲ ಅದಕ್ಕೊಂದು ಕಮಿಟಿ ಸರ್ಕಾರ ನೇಮಿಸಿದ್ರೆ ಕೂಡ ಆ ಪಂಚಾಯತಿನಲ್ಲಿ ಇಲ್ಲ ಅಂದರೆ ಕೂಡ ಒಂದು 10ರಿಂದ 15 ಕೋಟಿ ರೂಪಾಯಿ ಏನೋ ಭ್ರಷ್ಟಾಚಾರ ಆಗಿರೋದು ನಿಮ್ಗೆ ಖಂಡಿತವಾಗ್ಲೂ ಸಿಗ್ತೈತೆ ಸರ್.
ಸರ್, ಈಗ 2024 ಫೆಬ್ರವರಿಯಲ್ಲಿ ನಡೆದಿರುವಂತ ರೆಸಲ್ಯೂಷನ್ ಕಾಪಿ ಅದು.
ಹೌದೌದು.
ಸ್ವಲ್ಪ ಅಮ್ಕೋ ಕೆಳಗಡೆ ವೈರ್ ಅಮ್ಕೋ.
ಮಾಧ್ಯಮಗಳವರು ಕೂಡ ಈ ವರದಿಯನ್ನ ಮಾಡಿದ್ದಾರೆ.
ಹೌದು.
ಈಗ 2025 ಒಂದು ವರ್ಷದ ನಂತರ ಈಗ ಇಶ್ಯೂ ಏನು ಅಪ್ಡೇಟ್?
ಹೋಯ್ತು ಹೋಯ್ತು.
ಇಶ್ಯೂ ಮಾಧ್ಯಮಗಳು ಅವಾಗ ಬರೀ ಏನು ಮಾಡಿತ್ತಂದ್ರೆ, ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ರಿಂದ ಅಲ್ಲೇ ಅಂತ ಮಾಡಿದ್ರು ಬಿಟ್ರೆ ಬಹಿಷ್ಕಾರ ಅನ್ನೋ ಶಬ್ದನ ಯಾವ ಮಾಧ್ಯಮಗಳಲ್ಲೂ ತೋರಿಸ್ಲಿಲ್ಲ. ಬೇಕಾದ್ರೆ ನೀವು ಇವಾಗ ಕ್ಲಿಪ್ಪಿಂಗ್ ತೆಗೆಸ್ ನೋಡ್ರಿ, ಯಾವುದೂ ತೋರಿಸ್ಲಿಲ್ಲ. ಆಮೇಲೆ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಕರೆದ ಆಫೀಸರ್ ಹೇಳ್ತಾರೆ, ನೀವು ಆ ವರ್ಡ್ನ ತೆಗಿಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ಗೆ ಹೇಳಿದಾಗ ಅವರು ಸರಿ ಸರ್ ಅಂತ ತೆಗಿತೀವಿ ಅಂತಾರೆ.
ಕರೆಕ್ಟಾಗಿ
ಚೇರ್ಮನ್ಗೂ ಕರೀತಾರೆ, ವೈಸ್ ಚೇರ್ಮನ್ಗೂ ಕರೀತಾರೆ, ತೆಗಿತೀವಿ ಅಂತ ಹೇಳ್ತಾರೆ, ತೆಗ್ದಿರಲ್ಲ. ಯಾಕಂದರೆ ಅದು ಅಸಂವಿಧಾನಿಕ ಪದ ಆಗಿರ್ತೈತೆ. ಆ ಪದನ ಎಲ್ಲೂ ಅಷ್ಟೇ ಈವನ್ ಪುಸ್ತಕಗಳಲ್ಲೂ ಕೂಡ ಬಳಸ್ತಾ ಇಲ್ಲ, ಯಾವುದೋ ಪಠ್ಯ ಪುಸ್ತಕಗಳಲ್ಲಿ ಆಗಿರೋದ್ರಿಂದ ನಾನು ಈ ವಿಚಾರವಾಗಿ ನನಗೆ ಮನಸ್ಸಿಗೆ ಬೇಜಾರಾಗಿರೋದ್ರಿಂದ ಮತ್ತು ನಾವು ಒಂದು ಸಾರ್ವಜನಿಕ ಹೋರಾಟದಲ್ಲಿರೋದ್ರಿಂದ ಆ ಶಬ್ದನ ಬುಕ್ಕಿಂದ ತೆಗಿಬೇಕು. ನನ್ನನ್ನು ಬಹಿಷ್ಕಾರ ಅಂತ ಯಾರು ಹೇಳಿದ್ದಾರೆ ಆ ಅಧಿಕಾರಿ ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ಉಳಿದ ಸದಸ್ಯರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಈ ನಮ್ಮ ನಿವೇದನೆನ ಒತ್ತಾಯ ಮಾಡ್ತಾ ಇದ್ದೀನಿ.
ಒತ್ತಾಯ ಮಾಡ್ತಾರೆ.
ಸರ್, ಸಾಮಾನ್ಯ ಸಭೆಯಲ್ಲಿ ಹೆಣ್ಮಕ್ಳ ಮುಂದೆ ಅವಶ್ಯಕ ಶಬ್ದದಲ್ಲೆಲ್ಲ ಮಾತಾಡಿದ ಅಂತೇಳಿ ವಿಡಿಯೋಸ್ ಎಲ್ಲ CM ತವರೆಗೆ ತಲುಪಿದೆಯಂತೆ.
ಸರ್, ಖಂಡಿತ ನಾನಂತೂ ನೋಡಲಿಲ್ಲ. ನನಗೂ ಕೊಟ್ಟರೆ ನನ್ನ ವರ್ಡು ಕೆಟ್ಟ ಮಾತುಗಳು ಒಂದೂ ಇರಲ್ಲ ಪಂಚಾಯತಿನಲ್ಲಿ. ಆ ಕ್ಷಣ ಅವತ್ತೇನು 23ನೇ ತಾರೀಕು 2ನೇ ತಿಂಗಳು 2024ರಲ್ಲಿ ಏನಾಗಿದೆಯೋ ಅವತ್ತು ನಿಂತ್ಕೊಂಡೆಲ್ಲ ಗಲಾಟೆ ಗೊಂದಲಗಳಾಗಿರೋದು ಬಿಟ್ಟರೆ ನೀವು ಪ್ರತಿದಿನ ಯಾವತ್ತಾದರೂ ನೋಡ್ಕೊಳ್ಳಿ, ನಾನು ಯಾವ ಹೆಣ್ಮಕ್ಳು ನಾನು ಹೇಳ್ತಿದ್ದೀನಲ್ಲ ಸರ್, ಯಾವ ಹೆಣ್ಮಕ್ಳು ಹೆಸರುಗಳು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಎಲ್ಲರನ್ನೂ ಅಕ್ಕ ಅಂತಲೇ ಬಿಟ್ಟರೆ ಬೇರೆ ಶಬ್ದನೇ ಉಪಯೋಗಿಸೋದಿಲ್ಲ. ಅವರು ಈಗ ಹೆಣ್ಮಕ್ಳ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ಥರ ಅದನ್ನು ತಿರ್ಚಿದ್ದಾರೆ ಬಿಟ್ಟರೆ, ಯಾಕಂದರೆ
ಸರ್, ಪಿಳ್ಳಪ್ಪ ಅಂತ ಸದಸ್ಯ ನಿಮ್ಗೆ ಕೆನ್ನೆ ಕೊಡ್ದಂತ ನಿಜ ಸರ್?
ಸರ್, ಪಿಳ್ಳಪ್ಪ ಅನ್ನೋ ಸದಸ್ಯ ನನಗೆ ಮೊದಲು ನಾನು ಆ ಶಬ್ದನ ಉಪಯೋಗಿಸ್ಬೇಕೋ ಬೇಡವಾ ಪಂಚಾಯತಿನ ಇದರಲ್ಲಿ ನಿಮ್ಮ ಪ್ರೆಸ್ ಮೀಟಲ್ಲಿ ಗೊತ್ತಿಲ್ಲ.
ಸರ್.
ಆಯಪ್ಪ ನನಗೆ ಕೆಟ್ಟ ಮಾತು ಉಪಯೋಗಿಸ್ತಾನೆ. ಆಯಪ್ಪ ಅಧ್ಯಕ್ಷ ಅಲ್ಲ, ಏನೂ ಇಲ್ಲ. ನನಗೇನು ಬೇಕಾಗಿತ್ತೋ ನನ್ನ ಒಂದು.
ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿನ ತಡವಾಗಿ ನಮ್ಮ ಆನೇಕಲ್ ಡಾಕ್ಟರ್ BR Ambedkar ಯುವ ಸಂಘ ರಾಜ್ಯ ಸಮಿತಿಗೆ ತಡವಾಗಿ ಒಂದು ಭ್ರಷ್ಟ ಅಧಿಕಾರಿಯಾದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಭ್ರಷ್ಟ ಅಧಿಕಾರಿಯಾದ PDO Lakshminarayana ಅವರು ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬಹಿಷ್ಕಾರ ಪದವನ್ನು ಬಳಕೆ ಮಾಡಿ ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬರೆದಿದ್ದಾರೆ. ಈ ಬಹಿಷ್ಕಾರ ಪದ ನಾಗರಿಕ ಸಮಾಜದಲ್ಲಿ ತಲೆ ತೆಗ್ದಂಥ ವಿಚಾರವಾಗಿದೆ. ಏನಿವತ್ತು ಭಾರತ ಸಂವಿಧಾನ ಎಲ್ಲ ಪ್ರಜೆಗಳಿಗೂ ಸಮಾನತೆ ಸಂವಿಧಾನ ಅಡಿಯಲ್ಲಿ ಇವತ್ತು ಎಲ್ರಿಗೂ ಇವತ್ತು ಸಹಬಾಳ್ಗೆಯಿಂದ, ಸಮಾನತೆಯಿಂದ, ಸೋದರತೆಯಿಂದ ಇರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಬಂದು ಇವತ್ತು 50 74 ವರ್ಷಗಳಾದರೂ ಸಹ ಅಲ್ಲಿಂದ ಇಲ್ಲಿ 78 ವರ್ಷಗಳಾಗಿದ್ದರೂ ಸಹ ಅಲ್ಲಿಂದ ಇಲ್ಲಿ ತನಕ ಅತ್ಯಾಚಾರ, ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಗೂಂಡಾಗಿರಿ, ಅಪಮಾನಗಳು, ಅವಮಾನಗಳು ನಡೀತಾನೇ ಬರ್ತಾದೆ. ಇದೆಲ್ಲ ಹೋಗಲಾಡಿಸ್ಬೇಕಾದ್ರೆ ಶಿಕ್ಷಣ ಸಂಘಟನೆ ಹೋರಾಟದ ಮುಖಾಂತರ ಯಾವುದೇ ಭ್ರಷ್ಟ ಅಧಿಕಾರಿಯಿಂದ, ಯಾವುದೇ ರಾಜಕೀಯ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಬಂಧುಗಳೇ, ಈ 420 PDO, 840 PDO, ಕಿಡಿಗೇಡಿ PDOವನ್ನು ಈ ಕೂಡಲೇ ಸಂಬಂಧಪಟ್ಟ ತಾಲೂಕ್ ಪಂಚಾಯತಿ EO ಅವರು ಕೂಡಲೇ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸ್ವೀಕಾರ ಮಾಡಿ ಕೂಡಲೇ ಎಚ್ಚೆತ್ತುಕೊಂಡು ಆ 420 840 ಕಿಡಿಗೇಡಿ ಭ್ರಷ್ಟ ಲಕ್ಷ್ಮೀ ನಾರಾಯಣವನ್ನು ಸೇವೆಯಿಂದ ವಜಾ ಮಾಡಿ ಆತನ ಮೇಲೆ SC ST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಸಂಬಂಧಪಟ್ಟ ಪೊಲೀಸರಿಗೆ ಮಾಹಿತಿ ಕೊಟ್ಟು ಅವರನ್ನು ಬಂಧಿಸಬೇಕು ಅಂತ ಹೇಳ್ತಿದ್ದೀನಿ. ಒಂದು ಪಕ್ಷ ನೀವೇನೋ ಆ 420 840 ಅವನ್ನ ಕಿಡಿಗೇಡಿ ಒಂದು PDO Lakshminarayana ನೀವು ಒಂದು ಕಾನೂನು ಅಡಿಯಲ್ಲಿ ಅದನ್ನ ಸೇವೆಯಿಂದ ವಜಾ ಮಾಡಲಿಲ್ಲ ಅಂದರೆ ನಾವು ಅತಿ ಜಲ್ದಿ ಕೂಡಲೇ ಈಗಾಗಲೇ ನಿಮ್ಗೆ ಮೌಖಿಕವಾಗಿ ಫೋನ್ ಮುಖ ನಿಮ್ಗೆ ಕರೆ ಕೊಟ್ಟಿದ್ರಿ, ಸ್ವಾಮಿ ಹಿಂಗಾಗಿದೆ ದಯವಿಟ್ಟು ಪರಿಗಣಿಸಿ ಹೇಳಿದ್ರಿ. ಇಲ್ಲ ನಾನು ಕೋರ್ಟಾಗಿದ್ದೀನಿ ಬರ್ತೀನಿ, ನಾಳೆ ಬಂದು ನಾನು ಕ್ರಮ ತಗೊಂಡು ಹೇಳಿದ್ದಾರೆ. ಬಂದು PDO ಅವರೇ, ಈವರೇ ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು. ಇಂದಲ್ಲ ನಾಳೆ, ಮುಂದಲ್ಲ ನಾಳೆ, ಇವತ್ತು ಹಾಕಿದ ಶೂಟು, ಇವತ್ತು ಹಾಕಿದ ಬೂಟು, ಈಗ ಹಾಕಿದ ಪ್ಯಾಂಟು, ಶರ್ಟು, ಪೆನ್ನು, ಪೇಪರು ಯಾರಿಂದ ಬಂತು ನೀವು ಅರ್ಥ ಮಾಡ್ಕೊಳ್ಳಲ್ಲ. ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರ ಪಡ್ಕೊಂಡು, ಇವತ್ತು ಸಂವಿಧಾನ ಅಡಿಯಲ್ಲಿ ಅಧಿಕಾರ ಪಡೆದುಕೊಂಡು ಇವತ್ತು ಕಾನೂನು ಬದ್ಧವಾಗಿ, ಕಾನೂನು ವಿರೋಧವಾಗಿ, ಕಾನೂನು ಬಾಹಿರವಾಗಿ ಒಂದು ಚಟುವಟಿಕೆ ಮಾಡೋದು. ಅಲ್ಲಿರ್ತಕ್ಕಂಥ 420ಗಳು, ಮೆಂಬರ್ಗಳು, 420ಗಳು, ಅಧ್ಯಕ್ಷರು ಎಲ್ಲ ಒಂದು ಮುಂದುವರಿದ ಸಮುದಾಯದ ಜನರ ಮಾತು ಕೇಳಿ ಅಲ್ಲಿ ಅಯೋಗ್ಯ ಒಬ್ಬ ಬೇವರ್ಸಿ ನನ್ನ ಮಗ ಅವನು, ಅವ್ನಿಗೆ ಬೈಬಾರ್ದು, ಬೈತೀನಿ, ನಮ್ಮೇಲೆ ಕೇಸ್ ಆದರೆ ಪರವಾಗಿಲ್ಲ, ನಾವು ಜೈಲಿಗೆ ಹೋಗೋ ರೆಡಿನೇ. 420 PDO ಅಯೋಗ್ಯ ಅವನು ಲಕ್ಷ್ಮೀನಾರಾಯಣ ಸೇವೆಯಿಂದ ವಜಾ ಮಾಡಬೇಕು. ಏ ಲಕ್ಷ್ಮೀನಾರಾಯಣ, ನೀ ತಿದ್ಕೊಳ್ಳೆ, ನಾವೇ ನೀವು ತಕ್ಕ ಪಾಠ ಕಲಿಸ್ತೀರಿ, ನಿನ್ಗೆ ಬುದ್ಧಿ ಕಲಿಸ್ತೀರಿ, ನಿನಗೆ ಹೆಂಗೆ ಮಾಡಬೇಕು ಪೂಜೆ ಕಲಿಸೋ ನಮ್ಮ ಸಂಘಟನೆ ಗೊತ್ತು ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಪಂಚಾಯತಿ ಸದಸ್ಯರು ಅಲ್ಲ ಸರ್, ಪಂಚಾಯತಿ ಸದಸ್ಯರು ಕೂಡ ಅಧ್ಯಕ್ಷರು ಕೂಡ ಅದರಲ್ಲಿ ಇದ್ದಾರೆ.
ಇದರಲ್ಲಿ ಪಂಚಾಯತಿ ಮೆಂಬರ್ಗಳು ಅಲ್ಲಿ ಕಿಡಿಗೇಡಿಗಳು ಅವರೇ,
ಹೌದೌದು ಹೌದು, ಇದಾರೆ, ಅಧ್ಯಕ್ಷರು ಇದಾರೆ, ಮೆಂಬರ್ಗಳು
ಅವರು ಕೂಡ ಸೈನ್
ಅಲ್ಲಿ
ಇದಾರೆ.
ಮಾಡಿದ್ದಾರೆ.
ಪಂಚಾಯತಿ ಮೆಂಬರು ಕಿಡಿಗೇಡಿಗಳೇ, 420ಗಳೇ, ಅಲ್ಲಿರ್ತಕ್ಕಂಥ ಚೇರ್ಮನ್ಗಳು ಸಹ 420 ಮುಂದುವರಿದ ಸಮುದಾಯದವರು ಅವರು.
ಹೌದು, ಅವರೆಲ್ಲ ರಾಜೀನಾಮೆ ಕೊಡ್ಬೇಕು.
ಅಲ್ಲಿ SC ಸಮುದಾಯ ಅಲ್ಲ, ಒಂದು SC ಸಮುದಾಯ ಮೆಂಬರ್ಸ್ ಇದೆ, ಒಂದು ಇಬ್ಬರು ಮೂವರು ಇರ್ಬೋದು.
ಇದಾರೆ, ಸ್ವಲ್ಪ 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 ಜನ ಇದಾರೆ.
ಅವ್ರು ಬಿಟ್ಟರೆ ಎಲ್ಲ ಜಾತಿವಾದಿಗಳೇ, ಮನುವಾದಿಗಳೇ. ಆ ಮನುವಾದ ಸಮುದಾಯದ ಮಾತು ಕೇಳಿ ಅಲ್ಲಿ 420 ಕಿಡಿಗೇಡಿ ಅವನು PDO Lakshminarayana ಒಬ್ಬ ದಲಿತನ ವಿಚಾರ ತಿಳಿದು, ಜಾತಿಯನ್ನು ತಿಳಿದು ನೀನು ಪಂಚಾಯತಿಗೆ ಬರಬಾರ್ದು ಮಾಡುವ ಒಂದು ಬಹಿಷ್ಕಾರ ಬರಿಬೇಕಂದ್ರೆ ನಿನಗೆ ಹೇಳ್ಕೊಂಟಾರೆ ಯಾರು ಮಾಡಿದವರು? ಯಾವ ಕಾನೂನು ಅಡಿಯಲ್ಲಿದೆ, ಯಾವ ಸಂವಿಧಾನ ಇದೆ, ಯಾವ ಪ್ರಜಾಪ್ರಭುತ್ವದಲ್ಲಿ ಇದೆ ನಿಮಗೆ ಬಹಿಷ್ಕಾರ ಬರಬೇಕಾ? 12ನೇ ಶತಮಾನದಲ್ಲಿತ್ತು, ಬುದ್ಧನ ಕಾಲದಲ್ಲಿತ್ತು, ಬಸವಣ್ಣ ಕಾಲದಲ್ಲಿತ್ತು, ಇಂದಿರಾ ಗಾಂಧಿ ಕಾಲದಲ್ಲಿತ್ತು ಬಹಿಷ್ಕಾರ. ಈಗ ಇಂದಿರಾ ಗಾಂಧಿ ಕಾಲ ಅಲ್ಲ, ಇದು ಭಾರತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಪ್ರಜಾಪ್ರಭುತ್ವ ಸಂವಿಧಾನ.
ಪ್ರಜಾಪ್ರಭುತ್ವ ಕಾಲ.
ನಾವೆಲ್ಲರೂ ಬದುಕ್ತಾ ಇದ್ದೀರಿ. ಆ ಸಂವಿಧಾನ ಇರುವಾಗ ನಮ್ಗೆ ಇವತ್ತು ನ್ಯಾಯ ಇಲ್ಲ, ಅನ್ಯಾಯ ಇರದೆ ಹೋದು ನಮ್ಮ ನ್ಯಾಯ ಸಿಗ್ತಾ ಇಲ್ಲ. ಇನ್ನು ನಮ್ಮ ನ್ಯಾಯ ಸಿಗ್ಬೇಕಾದ್ರೆ ಶಿಕ್ಷಣ ಸಂಘಟನೆ ನಿಮ್ಗೆ ಹೋರಾಟದ ಮುಖಾಂತರ ನೀವು ತಕ್ಕ ಬುದ್ಧಿ ಕಲಿಸ್ತೇನೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.
ಜೈ ಭೀಮ್.
ಇವತ್ತು ಕಲ್ಲುಬಾಳು ಪಂಚಾಯಿತಿ PDO ಮೇಲೆ ಏನ್ ನಾವು ಅಲಿಗೇಷನ್ ಮಾಡ್ತಾ ಇದೀರಿ ಅಂದ್ರೆ, ಇಲ್ಲಿಂದ ನಾವು ಎಲ್ಲೇ ಎಲ್ಲೇ ಹೋದರೂ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೇ ಇದೆ. ದಲಿತರು ಎಲ್ಲೂ ಒಂದು ವ್ಯವಸ್ಥೆಯ ರೀತಿಯಾಗಿರಬಾರ್ದು, ಅವ್ರ ಮೇಲೆ ಯಾವುದೇ ಒಂದು ರೀತಿ ಕಣ್ಣು ಮನುವಾದಿಗಳಿಗೆ, ಅದರಿಂದ ಅವ್ರು ಏನು ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ಬಹಿಷ್ಕಾರ ಅಂತೇಳಿ ಯಾವ ಒಂದು ರೆಸಲ್ಯೂಷನ್ಸ್ ಬುಕ್ಕಲ್ಲಿ ಒಂದು ಭ್ರಷ್ಟ ಅಧಿಕಾರಿ ಬರೀತಾರೆ ಅಂದರೆ ನಾಚಿಕೆ ಆಗಬೇಕು ಅವನಿಗೆ. ಏನು ಬರಿಬೇಕು ಏನು ಬರಿಬಾರ್ದು ಅಂತ ಅರಿವಿಲ್ಲದೆ ಅವ್ರು ಈ ಜಾಗಕ್ಕೆ ಬಂದು ಕೂತಿದ್ದಾರೆ ಅಂದರೆ ಅವ್ರಿಗೆ ಈ ಜಾಗಕ್ಕೆ ಅಲ್ಲಿ ಮಾಡೋಂಥ ಕೆಲಸಕ್ಕೆ ನಾಚಿಕೆ ಅಂತೂ ಅವನಿಗೆ ಆಗಲೇಬೇಕು. ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಡೆಯೋದೇ ಒಂದು, ಹಾಕೋದೇ ಒಂದು. ಹೆಣ್ಮಕ್ಳ ಮೇಲೆ ಹೆಣ್ಮಕ್ಳನ್ನ ಬೈದರು ಅಂದಾಗ ಒಂದು ಯಾವ್ದಾದ್ರು ಒಂದು ವಿಡಿಯೋ ಇದೆಯಾ? ಇಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಎಲ್ಲ ತೊಗೊಂಬಂದು ಇಡ್ತಾರೆ, ಏನೋ ಅವು ಹಾಗಂದಿದ್ದಾರೆ ಈಗಂದಿದ್ದಾರೆ ಅಂತ ಒಂದು ಅದಕ್ಕೆ ಒಂದು ವಿಡಿಯೋ ಮಾಡಿರ್ಬೇಕು ಅವರು. ಏನಿಲ್ಲದೇ ಒಂದು ಈ ಪ್ರೆಸೆಂಟ್ ಒಂದು ಮೆಂಬರ್ ಆಗಿರೋಂಥ ಮಂಜುನಾಥನ ಮೇಲೆ ಇಲ್ಲದೆ ಇರೋಂಥ ಅಪವಾದಗಳು ಹೊರಿಸಿ ಬಹಿಷ್ಕಾರ ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಬುಕ್ಕಲ್ಲಿ ಮಾಡಿರೋಂಥ PDO ಅಧಿಕಾರಿಗಳಿಗೆ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು, ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು, ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ ಪಕ್ಷದಲ್ಲಿ ನಾವು ಏನಿದೆ ಡಾಕ್ಟರ್ BR Ambedkar ಯುವಕರ ಸಂಘದ ಏನು ನಾವೆಲ್ಲ ಸದಸ್ಯರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಅಲ್ಲಿನ ಏನು ಸಹ ಅಧ್ಯಕ್ಷರಿದ್ದಾರೆ, ಅಲ್ಲಿನ ಮೆಂಬರ್ಸ್ ಏನಿದ್ದಾರೆ, ಅವರಲ್ಲಿ ಏನು ಅವ್ರಿಗೆ ವಿಟ್ನೆಸ್ಗಳು ಏನಿದೆ ಅವ್ರ ಮೇಲೆಲ್ಲ ಕೇಸು ದಾಖಲೆ ಆಗಬೇಕು, ಅವ್ರಿಗೊಂದು ಪನಿಷ್ ಆಗಬೇಕು. ಅವ್ರಿಗೆ ನಮ್ಮ ಮೇಲೆ ಏನಂತ 78 ವರ್ಷ ಆಗಿದೆ ನಮಗೆ ಸ್ವತಂತ್ರ ಬಂದು, 78 ವರ್ಷಗಳಿಂದ ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಈಗ ಪ್ರತಿಯೊಂದು ದಿನನಿತ್ಯ ನಡೀತಾನೇ ಇದೆ. ಇದಕ್ಕೆ ಸ್ವಲ್ಪನೂ ನಮಗೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ. ಸಂವಿಧಾನದಡಿ ಹುಟ್ಟಿ ಈ ನಮ್ಮ ಏನು ಸಂವಿಧಾನದಡಿ ಎಲ್ಲ ಚೇರ್ಮನ್, MLAಗಳು ಪ್ರತಿಯೊಂದು ಎಲ್ಲ ನಮ್ಮ ಸಂವಿಧಾನದ ಅಡಿನೇ ಆಗಿದ್ದಾರೆ. ಆಗ ಹಾಗೇನು ಇವ್ರಿಗಿನ್ನೂ ಅರಿವಾಗಿಲ್ಲ ಅಂತ ಹೇಳಿದ್ರೆ ಇವರಿಗೆ ನಾಚಿಕೆ ಆಗಬೇಕು. ಅಲ್ಲಿಂದ ಏನು ಕಲ್ಲುಬಾಳು ಪಂಚಾಯತಿ ಏನು ಅಧ್ಯಕ್ಷರುಗಳಾಗಿದ್ದಾರೆ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಅಲ್ಲಿರೋ ಮೆಂಬರ್ಸ್ಗಳೇನಿದ್ದಾರೆ ಅವ್ರ ಮೇಲೆ ಕಾನೂನು ಅಡಿ ಕ್ರಮ ಜರುಗಿಸಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಇದನ್ನು ಮುಟ್ಟಿಸಿ. ಹಾಗಾಗಿ ಮತ್ತು ಈಗೇನು ನಮ್ಮ ಮಂಜುನಾಥ್ ಅವ್ರ ಮೇಲೆ ಆಗಿರೋಂಥ FIR ಏನಾಗಿದೆ ಅವ್ರು ಅದನ್ನು ಕ್ಷಮೆ ಕೇಳಿ ಅವ್ರನ್ನ ಅಲ್ಲಿ ಒಂದು ವ್ಯವಸ್ಥಿತವಾಗಿರೋಂಥ ಜಾಗದಲ್ಲಿ ಅವ್ರನ್ನ ಮತ್ತೆ ಅವ್ರನ್ನ ಕರ್ಕೋಬೇಕು ಅಂತ ಹೇಳಿದ ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ಏನು ಮಾಧ್ಯಮ ಮಿತ್ರರಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ನಡೆಯೋದನ್ನಷ್ಟೇ ನೀವು ತೋರಿಸಿ, ನಡೆಯೋದನ್ನಷ್ಟೇ ನೀವು ತೋರಿಸ್ಬೇಕು. ಯಾಕಂದರೆ ಇದೆಲ್ಲ ಸತ್ಯವಾದ ಸಂಗತಿಗಳು. ನಾವೆಲ್ಲ ದಲಿತರಾಗಿರೋಂಥ ಒಂದೇ ಕಾರಣಕ್ಕೂ ಈಗಲೂ ನಮ್ಮೆಲ್ಲ ದಬ್ಬಾಳಿಕೆಗಳು ನಡೀತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ, ಸತ್ಯಾಸತ್ಯತೆಗಳಿಗೆ ನೀವು ಆಹ್ವಾನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ದೀನಿ. ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷ.